ನಮ್ಮ ಮನ್ಯಾಗ ಒಂದಿತ್ತಿದು ಇದಟ್ಟ ಹಾಂಗಟ ಮೊಣಕಾಲ್ ಮಟ್ಟ ಚಡ್ಡಿಯರ್ ಹಾಕೊಂತಿತ್ತು. ಆಯ್ತು ಬಂದ ಒಂದಾಗೇನ ಮ್ಯಾಗ ಮಾತ್ರ ಫುಲ್ ಐತಿ, ತಳಗ ನೋಡಿದ್ರೆ ಒಂದಾಗೇನ. ಇಕ್ರ ಕಣ್ಣು ಒಂದೀಟ್ ಮಾತಾಡ್ಸಿರ್ ಸಾಕ ನಮ್ಮ ನುಂಗುವಂಗ್ ನೋಡ್ತಾವ. ಇವ್ರಿಬ್ಬರನ್ನ ಇಲ್ಲೇ ಕುಂದ್ರಿಸಿ ಎಲ್ಲಿ ಹೋಗಿರ್ಬೇಕಿ ಕೇಳಂತಡಿ ಸೌಮ್ಯನ. ಸೌಮ್ಯ, ಏ ನಿಮ್ಮ ಅಕ್ಕ ಎಲ್ಲದಳ ಕಾಣವಳ್ಳಲ್ಲ? ಅಕ್ಕಾರಿ ಅಡಿಗೆ ಮಾಡತ್ತಾಳಲ್ರಿ ರಾತ್ರಿ ಊಟಕ್ಕೆ, ಈಗ ಮಾಡಿಡಾತಾಳ. ಆ ಅಲ್ಲ, ಮದ್ದಿನ ಉಂಡಿದ್ದ ಇನ್ನ ಕರಗಿಲ್ಲ, ಈಗ ಮತ್ತೆ ಅಡಿಗೆ ಮಾಡಕ್ ಕೊಡಿದ್ಲನಕಿ. ಏನೇನ್ ಮಾಡಕತ್ತಾಳ ಅಡಿಗೆನ? ಇಷ್ಟ್ ಲಗ್ ಮಾಡಕತ್ತಾಳ. ಅಕ್ಕ ಅದಾಳಲ್ರಿ ಮದ್ದಿನ ಊಟಕ್ಕ ಸ್ವೀಟ್ ಏನು ಮಾಡಿಲ್ಲ ಅಂತ ಹೇಳಿ ರಾತ್ರಿ ಊಟಕ್ಕೆ ರೀ ಜಗ್ಗಷ್ಟು ತುಪ್ಪ ಹಾಕಿ ಶಾವ್ಗಿ ಹುರಿದು ಹಾಲು 2 ಪಾಕೆಟ್ ಹಾಲು ಹಾಕ್ಯಾಳ್ರಿ, ಶಾವ್ಗಿ ಪಾಯಸ ಮಾಡತ್ತಾಳ್ರಿ, ಜಗ್ಗಷ್ಟು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಯಾವ ನೋಡ್ರಿ. ಯವ್ವಾ ಅನ್ಕೊಂಡೆ ನಾನು, ಆಕಿ ಇಲ್ಲಿ ಇಲ್ಲದಕ್ರೆ ಏನೋ ಕಿತಾಪತಿ ಮಾಡಾಕತ್ತಾಳಕಿ ನನ್ನ ಸೊಸಿ ಅಂತ ಹೇಳಿ. ನಾ ಹೋದ್ನೆ ತುಪ್ಪ ಡಬ್ಬಿ ಖಾಲಿನ ಮಾಡ್ತಾಳಕಿ, ಏನ್ ಮಾಡತ್ತಾಳ ನೋಡಂತಡಿ.
ಅಲ್ಲ ಸೌಮ್ಯ, ನಿಮ್ಮತ್ತೆ ಹೆಂಗ್ಯಾಕೆ ಮಾಡ್ದದ ಇದು? ಅಯ್ಯವ್ವ, ನಿಮ್ಮತ್ತೆ ಸರಿ ಇಲ್ಲ ಹುಡುಕಿ.
ಹೋಗ ಪ್ರಿಯ, ನಾವು ನಮ್ಮ ಅತ್ತಿ ಬಗ್ಗೆ ಯಾವುದೇ ಕಾರಣಕ್ಕೂ ತಲೆನೇ ಕೆಡ್ಸ್ಕೋದಿಲ್ವ ನಾವು. ಆಕಿ ಹೆಂಗ ಒದ್ರಾಕಿನ ನಾವು ಹಂಗ ಮಾಡಾರನ.
ಆದ್ರೂ ನಿಮ್ಮ ಮನೆ ಹೊರಗಡೆ ನೋಡಕ್ಕೆ ಎಷ್ಟು ಹಳೇದು ಕಾಣಿಸುತ್ತೆ, ಅದ್ರ ಒಳಗಡೆ ಫುಲ್ ಮಾಡರ್ನ್ ಮನಿ ಥರ ಐತಲ್ಲ. ಮತ್ತು ಹೊರಗಡೆ ನೋಡಿದ್ರೆ ಕಟ್ಗಿದು ಜಾಸ್ತಿ ಹಳೇ ಮಾಡಲ್ ಕಣ್ಣಂಗೆ ಕಾಣಿಸ್ತದೆ. ಆಮೇಲೆ ಎಂಟ್ರೆನ್ಸ್ ಬಂದಮೇಲೆ ಅಲ್ಲಿ ಸ್ವಲ್ಪ ಚೆನ್ನಾಗಿದೆ. ಆಮೇಲೆ ಇದಂತಿ ಭಾಳ ಚೆನ್ನಾಗಿದೆ, ಹಾಲ್ ತುಂಬ ಹಿಡಿಸ್ತು ನನಗೆ.
ಇದು ಮನಿನ ಎಲ್ಲ ಕೆಡವಿ ಕಟ್ಟಬೇಕಂದ್ರಂತ ನಮ್ಮ ಮನೆಯಾರದು. ಆದ್ರೆ ನಮ್ಮ ಮಾವಾರು ಇದು ನಮ್ಮ ಅಪ್ಪನ ಕಾಲದ ಮನಿ, ಹಳೆ ಕಾಲದ ಮನಿ, ಆಮೇಲೆ ಜಾಸ್ತಿ ಕಟ್ಟಿಗೆ ಐತಲ್ಲ ಮನೆಯೊಳಗೆ, ಹಿಂಗಾಗಿ ಇದೇ ಮನಿ ಇರ್ಲಿ ಇರ್ಲಿ ಅಂತ ಹೇಳಿ ಇಟ್ಕೊಂಡಾರ. ಇದು ಯಾರಾದ್ರೂ ಗೆಸ್ಟ್ ಬಂದ್ರೆ ಮಾತ್ರ ಕುತ್ಕೊಳ್ಳಾಕ ಅಷ್ಟೇ ಯೂಸ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ನಮ್ದು ಆ ಸೈಡ್ ಹಾದು ಹೋಗ್ತೇವೆ ನಾವು, ಅಲ್ಲಿ ಕಂಬದ ಮನಿ ಐತಿಲ್ಲ ಆ ಸೈಡ್ ಹಿಂಗೆ ಹಳ್ಳಿ ಹೋದ್ರೆ ಅಲ್ಲೇ ಎಲ್ಲ ಕುತ್ಕೊಳ್ಳೋದು ನಿಂದ್ರದು. ಇಲ್ಲಿ ಜಾಸ್ತಿ ಬರೋದಿಲ್ಲ ನಾವು, ಗೆಸ್ಟ್ ಬಂದ್ರೆ ಮಾತ್ರ ಇಲ್ಲಿ ಕುತ್ಕೊಳ್ಳೋದು.
ಹೌದಾ, ನಂಗಂತೂ ತುಂಬ ಇಷ್ಟ ಆಯಿತು. ತುಪ್ಪದ ದೀಪ ಇಲ್ಲೇ ಇಲ್ಲೇ ಇತ್ತಲ್ಲ, ಹುಡುಕಿ ಹುಡುಕಾಡೋದನ್ನ ಸಿಗೋವಲ್ದು ನೋಡಿ. ಎಲ್ಲಿಟ್ಟನೆ ನಾನು? ಇಲ್ಲಿ ಮ್ಯಾಗೆ ಎಲ್ಲರೂ ಇಟ್ಟನೆ ನೋಡೋಂತಡಿ. ಇವ ನಿಲ್ಕ್ ವಲ್ದವ ಇವ. ಗೋಡಂಬಿ, ಬಾದಾಮಿ, ತುಪ್ಪ, ದ್ರಾಕ್ಷಿ ಇಂಥವೇನ್ರ ಇರ್ತಾವಲ್ಲ, ಪದೇ ಪದೇ ಮಾಡ್ಕೊಂಡು ತಿಂತಾರ ತಡಿ ಅಂತ ಎಲ್ಲಾರ ಮುಚ್ಚಿಟ್ಟಿರ್ತತೆ. ನಾ ಹುಡುಕಿ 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 ಸಾಯಿದ ಹಂಗೆ ಎಲ್ಲಿ ಹೋತ ಏನೈತೆ. ನಮ್ಮ ಅತ್ತಿ ಕರೆದ್ರೀಗ ಮಾಡೋದೇ ಬೇಡ ಅಂತ ಆಳಾಕಿ. ನಾನು ಹುಡುಕ್ಯಾಡಿ ಮಾಡೋನ್ ತಡಿ.
ಅಲ್ಲ ಸುಧಾ, ಏನ್ ಮಾಡಕತ್ತೀಯ? ಅಲ್ಲ ಇದೇಗ್ರ ಊಟ ಆತು, ಬಾಂಡೆನ ತೊಳೆದ್ರಿ, ಎಲ್ಲ ನೀಟಾಗಿ ಕಸ ಗಿಸ ಹೊಡೆದ್ರಿ, ನಮ್ಮ ಕೊಂಡಾಳ ಮಾಡಿ ನಿನ್ನ.
ಮಕ್ಕೋಬೇಕನ್ನ ಅರಿ ಅತ್ತಿಯಾರ, ಯಾಕೆ ನಿದ್ದೆ ಬರಲಿಲ್ಲ ರೀ. ಅದಕ್ಕೆ ಹಂಗೆ ಏನು ಉಣ್ಣು ಕುಡ್ದ 4 ಗಂಟೆ ಆತಲ್ರಿ. ಮತ್ತು ಹಂಗೆ ಬಾಂಡೆ ತಿಕ್ಕು ಕುಡ್ದ ಎಲ್ಲ ಇದಾತ. ಇನ್ನೆಲ್ಲಿ ಮಕ್ಕೋಲ್ರಿ, ಟೈಮ್ ಆತು, ಸಂಜಿನ ಆತು, 3 ಸಂಜಿಲೆ. ಅದಕ್ಕೆ ಸಂಜೆ ಮುಂದಿಂದ ಅಡುಗೆಯಾರ ಚಲೋ ಮಾಡಿದ್ರು. ಮತ್ತು ಸಂಜೆ ಮುಂದೆ ಬಿಗ್ ಬಾಸ್ ನೋಡ್ಬೇಕ್ರಿ ನಾನು, ಅದಕ್ಕೆ ಅಡುಗೆನ ಮಾಡಾತಿದ್ದೆ ರೀ.
ಅಯ್ಯೋ ನಿಮ್ಮ ನಿಮ್ಮ ಊರ್ ಹುಂಟತ್ಲೆ ಮಾಡಿ ಒಂದ್ ತೆಕ್ಕಿ ಎಟ್ಟು ಕಾಸು ಆ ಬಿಗ್ ಬಾಸ್ ನೋಡ್ಕೊಂತ ಟಿವಿ ಮುಂದೆ ಹಲ್ಕಿಸ್ಕೊಂತ ಕೂತ್ ಬಿಡ್ಬೇಕನ? ಆ ತಂಗ್ಳದ್ ಬೇಕಾದಂಗ್ ತಿನ್ರಿ ನೀವು. ಆಮ್ಯಾಗ ಈಗ ಮಾಡ್ಬೇಡವ ಅಡಿಗೆ, ಆಮ್ಯಾಗ ತಣ್ಣಗಾಕತ್ತದ, ನಮ್ಗೆ ತಿನ್ನಕ್ಕಾಗುದಿಲ್ಲ. ನೀವು ಏನಿಲ್ಲ 7 ಗಂಟೆಗೆ ಸ್ಟಾರ್ಟ್ ಮಾಡ್ರಿ ಅಡಿಗೆ. ಅಲ್ಲ ಹೌದು, ಏನು ಹುಡ್ಕಾಡಕತ್ತಿದ್ದೀರಿ? ಏನು ಹುಡ್ಕಾಡಕತ್ತಿದ್ದಿ? ಮ್ಯಾಗ ಹತ್ತಿ ಇಳೋದು ಮಾಡಕತ್ತಿದ್ದಿ?
ಏನು ನೋಡಕತ್ತಾನ ನೋಡೋಕೆ ಏನಿಂದ ಒಂದು ಆಟ ಆಡೋ ಅತ್ತಿ.
ಏನಾಕತ್ತಿ ಅಲ್ಲೇ?
ಇಲ್ರಿ ಅತ್ತಿಯಾರ, ಅಲ್ಲಿ ಏನೋ ಧೂಳು ಬಿದ್ದಿತ್ರಿ, ಅರ್ಬಿ ತೊಗೊಂಡು ಒರ್ಸಾಕತ್ತಿದ್ ನೋಡ್ರಿ.
ನಿನ್ ಗೆಳತಿ ಬಂದಾಲ ಸುಧಾ, ಆಕೆಗೆ ಕಮಾಯ್ದು ಕಮಾಯ್ದು ಅದನ್ನ ಇದನ್ನ ಮಾಡಿ ಹಾಕಕ್ ಹೋಗ್ಬೇಡ. ಮತ್ತೆ ತಿಂದು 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 ಇಲ್ಲೇ ಉಳ್ಕೊಂಡ ಬಿಡ್ತಾಳ ಆಕಿ, ಹೋಗಕ್ ನಾ ಯಾಕತ್ತ ನೋಡು. ಅದಕ್ಕೆ ಈಗ ಏನು ಮಾಡು, ರಾತ್ರಿಗೆ ರೊಟ್ಟಿ ಅಂತ ಬೇಕಾವಾಗ ಗಂಡ್ ಮಕ್ಳಿಗೆ ರೊಟ್ಟಿ ಮಾಡು. ಒಂದೇ ಥರದ ಏನಾರ ಪಲ್ಯ ಮಾಡಿ ಅನ್ನ ಸಾರು ಮಾಡಿಬಿಡು. ಮಾಡಿ ಕಾಸ ರಾತ್ರಿ ಒಟ್ಟ ಒಂದು ಉಣ್ಣಾಲಕ್ಕ ಮುಂಜಾನೆಗೆ ಅದ್ರ ನಾಷ್ಟ ಆಟ ಮಾಡಿ ನಾವು ಎಲ್ಲರೂ ಹೋಗ್ಬೇಕಂತ ಹೇಳಿ ಕಾಸು ಕಳಿಸ್ಬಿಡಕಿನ್.
ಅತ್ತಿರಿ, ಆಕಿ ಈಗ ಹೋಗಾಕ್ ಬಂದಿಲ್ರಿ, ಒಂದು 4 ದಿನ ಇರ್ತಾಳಂತ್ರಿ ಇಲ್ಲೇ.
ಆ, ಏನಂತಿ? 4 ದಿನ ಇರ್ತಾಳಂತ? ನಿನಗೆ ಮೊದಲು ಯಾವೇಕಿನ ಕೇಳಿ ಈ ಮನೆಗೆ ಕರ್ಸಿ ಆಕಿನ. ಬರ್ಲಿ ತಡಿ, ಅವ ಬಾಡೆ ಅವ ಒಂದ್ ಮಾತು ಹೇಳೋಂಗಿಲ್ಲ ಕೇಳೋಂಗಿಲ್ಲ. ಅವ ಬಂದಿರ್ತಾನಲ್ಲ, ಅವಂಗ ತಗೋತಾನ, ನಿನಗೇನು ಅನ್ನಂಗಿಲ್ಲ ನಿನಗ. ಬರ್ಲಿ ಅವ ಕೆಲಸದಿಂದ.
ಅಲ್ರಿ ಅತ್ತಿಯಾರ, ಮನೆಗೆ ಯಾರ ಬಂದ್ರೆ ಹಂಗೆ ಹುಚ್ಚನಾಯಿ ಮಾಡ್ದಂಗೆ ಮಾಡ್ತೀರಿ ನೀವು? ಅಲ್ಲ, ನಿಮ್ಮ ಕಡೆದವ್ರು ಯಾರು ಬಂದ್ರೂ ಸುಮ್ಮನೆ ಇರ್ತೀರಿ. ಯಾಕ ಮೊನ್ನೆ ಅಲ್ಲ ನಿಮ್ಮ ಅಣ್ಣನ ಮಗಳ 15-20 ದಿನಗಟ್ಲೆ ಇದ್ದು ಹೋದ್ಲು. <clears throat> ಈಗ ನಮ್ಮ ಗೆಳತಿ ನಮ್ಮ ಕಡೆದಾರಂತ ಯಾರು ಬರೋದಿಲ್ಲ ಬಿಡ. ಈಗ ನಮ್ಮ ಗೆಳತಿ ಬಂದಾಳ, ಈ ಪತಿ ಮಾಡಕತ್ತೀರಿ ನೀವು. ನಾನು ಈ ಕಳ್ಸಂಗಿಲ್ಲ ನೋಡ್ರಿ ಆಕಿನ, ಒಂದು 4 ದಿನ ಇಟ್ಕೊಂಡ ಕಳಿಸ್ತೇನೆ.
ಅಲ್ಲ, ನಾ ಈ ಮನಿ ಹಿರೇ ಮನುಷ್ಯಾಳ, ನನಗ ನಾಯಿ ಅನ್ನಕತ್ತಿ. ಒಂದಿಟ್ಟು ಮರ್ಯಾದೆ ಕೊಡ್ಬೇಕು ದೊಡ್ಡಾರಿಗೆ ಅನ್ನೋದು ಗೊತ್ತಿಲ್ಲ ನನಗೆ. ನೀ ಅಂತ ನಾಯಿ, ಕಂತ್ರಿ ನಾಯಿ, ಬೀದಿ ನಾಯಿ, ಹುಚ್ಚ ನಾಯಿ, ಆಮ್ಯಾಗ ಅರ್ಧಂಬರ್ಧ ಹುಚ್ಚ ಹಿಡ್ದಿದ್ ನಾಯಿ.
ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಂಗೆ ಅಂದಂಗೆ ಯಾಕೆ ನಿಮ್ದು ಭಾಳ ಓವರ್ ಆಗಕತ್ತ ನೋಡ್ರಿ. ಅಲ್ರಿ, ನನ್ನ ಪಾಡಿಗೆ ಅದಾನೆ, ಏನೋ ಒಂದು ಕೆಲಸ ಮಾಡ್ಕೊಂತ ನಿಂತಾನೆ. ಬಿಟ್ಕೊಟ್ಟು ಬಂದ ಕಾಸು ಈಗ ಅಡಿಗೆ ಮಾಡಬೇಡವ ಅಂದ್ರೆ ಮಾತು ಮುಗ್ದು ಹೋತ. ಆದಂದು ಈದಂದು ಅನ್ಕೂಡ ಜಗಳ ತೆಗಿಯಾಕ ಮಾಡ್ಬೇಕಂತ ಮಾಡ್ರ. ಬರ್ಲಿ ತಡ್ರಿ ನಿಮಗ ನಾನು ಹೇಳ್ತೇನೆ.
ಯಪ್ಪ, ಏನ್ ತಿಳಿ ಹಿಡ್ಸ್ಯಾವು ಯಪ್ಪ, ನನಗರ ಸಾಕ್ ಸಾಕಾಗಿ ಹೊಂಟತ್ ನೋಡಿ ಇವಕ್ರ ಸಂಬಂಧ. ಇವನ್ ಏನ್ ಮಾಡ್ಬೇಕು ಅನ್ನೋದು ಒಂದು ತಿಳಿಲಂಗಾಗೈತಿ. ಬರ್ಲಿ ಅವ ಬಾಡೆ ಅವ, ಈಗ ಏನ್ ಮಾಡ್ತಾನ ಅವನ ಮಾಡಿ, ನಾ ಅಂತ ಏನು ತಲೆ ಕೆಡ್ಸೋದಿಲ್ಲ.
ಏನು ಮಾಡ್ಕೋತೀರಿ ಮಾಡ್ಕೋರಿ, ನಾನು ಬರ್ಲಿ ಹೇಳ್ತಾನಂತ ಅಂದಾನಲ್ಲ. ನೀನು ನಿಮ್ಮದು ನೀವು ಹೇಳ್ರಿ, ನಂದು ನಾ ಹೇಳ್ತಾನೆ. ಯಾರು ತಪ್ಪೈತೆ ಅವ್ರ ಬೈಲಿ.
ಏನು ಗದ್ದಲ ಮಾಡಿದ್ಲು ಏನೋ ಐತಿ ನಮ್ಮವ್ವ, ಯಾಕೆ ಶಟ್ಕೊಂಡು ಕಂಬಕ್ಕ ಅಂತ ಕುಂತಾಳ ಒಟ್ಟ. ಏನು ಗದ್ಲೈತೋ ಏನೈತಿ, ಏನು ಇಳಿ ಇಳಿ ಪುರ್ಸೊತ್ತಿಲ್ಲ. ಯವ್ವಾ, ಯಾಕೆ ಬೇ, ಯಾಕೆ ಶಟ್ಕೊಂಡು ಕೂತಿದಿ? ನೀತಿಗಿದ್ ಹತ್ತಿಗಿತ್ತ ಏನೈತಿ ನಮ್ಮ ಅವ್ಗ ಅಲ್ಲೇ ಕುಂತ ಕುಂತಲ್ಲೇ ಕೇಳಗಿಳದ ಮಾತಾಡ್ಸಂತಡಿ. ಯವ್ವ ಯವ್ವ, ಯಾಕೆ ಬೇ ಇಲ್ಲಿ ಯಾಕೆ ಕುಂತಿದಿ? ಅಲ್ಲ, ಹಿಂಗೆ ಯಾಕೆ ಮಕ ಸಪ್ಪಗ ಮಾಡ್ಕೊ ಕುಂತಿದ್ದಿ? ಬಾ ಒಳಗೆ.
ಯಾರು ಅಪ್ಪಿ ಅನ? ಏನಿಲ್ಲ ಬಿಡಪ್ಪ, ಹಂಗೆ ಕುಂತಿದ್ದೆ ನಾನು ಇಲ್ಲೇ. ಈಗ ಬಂದೇನೇಪ್ಪ? ಹೋಗ, ಕೈ ಕಾಲು ಮುಖ ತಕೊಂಡ್ ಚಾ ಕುಡಿಯೋಗಪ್ಪ, ಇಲ್ಯಾಕೆ ಬಂದೆ?
ಅಲ್ಲಿ ಬೇ, ನೀ ಯಾಕೆ ಇಲ್ಲಿ ಹಿಂಗೆ ಸಪ್ಪ ಮಕ ಮಾಡ್ಕೊಂಡು ಕುಂತಿದ್ದಿ? ಆರಾಮದೇನಿಲ್ಲ? ಬಾ ಒಳಗೆ ಹೋಗುಂಬಾ. ಏಪ್ಪ, ನಾ ಏನು ಮುದುಕಿ ಆಗೇನಿ, ನಂದೇನು ಆಗೇತಿ ಹೋಗೇತಿ. ಇವತ್ತು ಮನ್ಯಾಗ ನಾಳೆ ಕುನ್ಯಾಗ ನೀವೆಲ್ಲ ಚಂತೆಗಿರ್ರಿಪ್ಪ. ಅಲ್ಲ ಬೇ, ಹಂಗೆಲ್ಲ ಯಾಕೆ ಮಾತಾಡಕತ್ತಿದ್ದಿ? ಬಾ. ಅಲ್ಲ, ಎದ್ರ ಸಂಬಂಧ ಜಗಳ ಮಾಡ್ರಿ ಏನ್ರ ಯಾರ್ದಾರ ಜೋಡಿ? ಬಾ ಒಳಗೆ ಹೋಗ್ ಬಾ, ಮೊದಲು ಒಳಗೆ ಹೋಗಿ ಮಾತಾಡೋಣ. ಹಿಂಗೆ ಸಪ್ ಮಕ ಮಾಡಕ್ಕೆ ಹೋಗ್ಬೇಡ ಬೇ, ನಮಗೆ ನೋಡಕ್ಕೆ ಆಗೋದಿಲ್ವಾ? ಚಂತೆ ನಕ್ಕೊಂತ ಇರ್ಬೇಕು ನೀವು. ಎದೆಲ್ಲ ಎದಕ್ಕೆ ಹಿಂಗೆ ಸಪ್ ಮಕ ಮಾಡಿದಿ? ನಡಿ ಕೇಳು, ನಡಿಲ್ಲ ಒಳಗೆ.
ಎಲ್ಲಿ ಹೋಗ್ಯಾವ ಇವು? ಯಾವ ಇಲ್ಲೇ ಅಲ್ಲಲ್ ಬೆ ಮನ್ಯಾಗ? ಸುಧಾ, ಏ ಸುಧಾ, ಅಲ್ಲ ಎಲ್ಲಿ ಹೋಗಿದ್ರಿ? ಒದ್ರೆ ಒದರ್ತೀವಲ್ಲ.
ಏ ನಾವೆಲ್ಲಿ ಹೋಗಲ್ರಿ, ಅಲ್ಲಿ ಟಿವಿ ನೋಡ್ಕೊಂತ ಹಾಲ್ನ್ಯಾಗ ಕುಂತಿದ್ವಿ. ಹೌದು, ಈಗ ಬಂದ್ರಿನ? ನೀರು ತೊಂಬರ್ಲೇನ ಕಾಲು ತೊಳ್ಕೊಳಕ?
ಅದು ಕಾಲು ತೊಳ್ಕೊಳ್ಳೋದು ಹಂಗಿರ್ಲಿ, ನಮ್ಮ ಅವ್ಗೆ ಏನಂದಿರಿ? ಯಾಕೆ ಹಿಂಗೆ ಮಾಡ್ಕೊಂಡ್ ಕುಂತಾಳಕಿ? ನಮ್ಮ ಅವ್ವ ಸಪ್ಪ ಮಾಡ್ಕೊಂಡ್ ಕೂತಾಳ ಮಕಾನ.
ಬಾಯ್ ಹಗರ್ ಮಾಡ್ರಿಟ್, ಬೆಂಗಳೂರಿಂದ ನನ್ನ ಗೆಳತಿ ಬಂದಾಳ, ಮತ್ತೆ ಕೇಳಿಸ್ಕೊಂಡ್ರ ಏನ್ ನೀವೇನು ಕಚ್ಚಾಡಕತ್ತಾವ ಅಂದ್ಗಿಂದಾಳ. ಅಲ್ಲ ನಿಮ್ಮವ್ಗ ನಾ ಏನನ್ಲ್ರಿ, ಇಲ್ಲೇ ಅದಾಳಲ್ಲಿ ಕೇಳ್ರಿ ಏನಂದನ ನಿಮ್ಮವ್ಗ ನಾನು.
ಅವ್ಗೆ ಏನಂದಿರಿ ನೀವು? ಸಪ್ಪಗ ಮಾಡ್ಕೊಂಡ್ ಕುಂತಾಕಿ ಎಷ್ಟು ಮಾತಾಡ್ಸಿದ್ರು ಒಟ್ಟ ಮಾತಾಡವಳ. ಮನಸ್ಸಿಗೆ ಏನೋ ಬೇಜಾರಾಗೋಂಗ ಮಾತಾಡಿ ಕಾಣಿಸತ್ ನೀನು.
ಹ್ಞೂ ಅಂದನ್ ನೋಡ್ರಿ, ಈಗ ಏನು ಮಾಡಾರ ಅಲ್ರಿ, ಮನಿಗೆ ಮಂದಿ ಬೆಳಗ ಬೇಕ ಬೇಡ ನಿಮಗೆ? ಯಾರು ಬಂದ್ರು ಅವ್ರು ಯಾಕೆ ಬರ್ತಾರ, ಇವ್ರು ಯಾಕೆ ಬರ್ತಾರ, ಅಲ್ಲಿ ಯಾಕೆ ಹೋಗಿರಿ, ಇಲ್ಲಿ ಯಾಕೆ ಬರ್ತೀರಿ, ಬಂದಾರನ್ನ ಇವತ್ತು ಹೋಗೋಣ ಈಗ ಹೋಗೋಣ, ಒಂದು ಕಪ್ ಚಾ ಕೊಟ್ಟು ಕಳಿಸ್ಬಿಡ್ರಿ. ಅಲ್ಲ ಇವೆಲ್ಲ ಯಾರದ್ರ ಮನೆಗೆ ಬಂದ್ರೆ ಮಾತಾಡೋಣ, ಇವರು ಇನ್ನೊಬ್ಬರ ಮನೆಗೆ ಹೋದ್ರೆ ಹಿಂಗೆ ಮಾಡ್ತಾರನ್ರಿ?
ಅಲ್ಲಪ್ಪ ನಾ ಏನು ಹೇಳಲಿಕ್ಕೆ ಬಗ್ಗೆ? ಅಲ್ಲ ಈಕಿ ಗೆಳತಿ ಬಂದಾಳ ಬಿಡು, ನಾನೇನು ಬರಕ್ ಹೋಗ್ಬೇಡ ಅಂತ ನಾ ಏನು ನನಗರ ಏನು ಗೊತ್ತು ಈಕಿ ಗೆಳತಿ ಬರೋದು ಬಂದಾಳೆ. ಅಲ್ಲ ಒಂದು ಮಾತ್ರ ನನಗೆ ಹೇಳ್ಬೇಕಿಲ್ಲ, ಏವ ನಿನಗೆ ಗೆಳತಿ ಬರೋದು ನನಗರ ಏನು ಗೊತ್ತು, ಯಾರನ್ನ ಮಾಡಿದ್ ನಾನು ಅಂತಂದೆ. ಅನ್ನೋತಿಗೆ ಅಂತಂದ್ರೆ ಬಂದ್ಲ ಗೆಳತಿ ಕರ್ಕೊಂಡು ಒಳಗೋದ್ಲ. ಅತ್ತಿಯರ ನೀವು ಒಂದು ಕಪ್ ಚಾ ಕುಡಿ ಬರ್ರಿ ಅಂದಿಲ್ಲ ಏನಿಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನೆ ಕುಂತೆ ಕಟ್ಟಿ ಹಿಡೋದು. ಗೌರಿ ಬಂದ್ಲ, ಗೌರಿ ಬಂದ ಅಲ್ಲ ಶರಕ ಯಾರ ಊರಿಂದ ಬಂದ್ರಣ ಮನೆಗೆ ಅಂದ್ಲ. ಹ್ಞೂ ನೀವ ಆಕಿ ಗೆಳತಿ ಅಂತ ಬಂದಾಳ. ಅಲ್ಲ ನಿನ್ನ ಒಬ್ಬಕಿನ ಬಾಕಲ ಕುಂದರ್ಸಿ ಹೋದ್ರಲ್ಲ, ಒಂದು ಕಪ್ ಚಾರ ಮಾಡ್ಕೊಡ್ಬಾರ್ದಾ ನಿನಗೆ? ಹೊಳ್ಳಿ ಆಕಿಗೆ ಮಾಡಿರೋದಿಲ್ಲ, ಅದ್ರಾಗ ಕುಡಿಯಾಕ ಕರಿಬಾರ್ದಾ ನಿನ್ನ ಅಂದ್ಲು. ಹೋಗ್ಲಿ ಬಿಡ ಇವ ಅಂತ ಸುಮ್ಮನೆ ಅದೇ. ಒಳಗೆ ಬಂದು ನಾನು ಒಂದು ಕಪ್ ಚಾ ಹಾಕೊಂಡು ಕುಡೋದು ಮತ್ತೆ ಕಟ್ಟಿ ಮುಂದೆ ಕುಂತೆ. ಈಗ ಎದ್ದು ಹೊರಗೆ ಬಂದನಿ, 4 ಗಂಟೆ ಕುಂತು ತನ್ನ ಉಂಡನಿ. ಅದು 4 ಗಂಟೆ ಕಾತೀವ್ರು ಅಡಿಗೆ ಮಾಡೋದು. 4 ಗಂಟೆ ಕುಂತು ತನ್ನ ಉಂಡು ಕಾಸು ಏನ್ ಮಾಡಕತ್ತಾರ ನೋಡು ತಡಿ ಅಂತ ಅಡಿಗೆ ಮನೆಗೆ ಹೋಗೇನ್ಲ. ಈಕಿ ಅಡಿಗೆ ಮಾಡಕತ್ತಿದ್ಲು. ಇಷ್ಟ್ಲಗ್ ಯಾಕೆ ಅದ ಅಡಿಗೆ ಮಾಡೋದು, ಈಗ ಅಡಿಗೆ ಮಾಡಿಟ್ರೆ ತಿನ್ನಾರ ಯಾರದನ್ನ ಎಲ್ಲ ತಣ್ಣಗಾಗಿ ಹೋಗತಿ ಅಂದೆ. ಅತ್ತಿರಿ ನಾ ಬಿಗ್ ಬಾಸ್ ನೋಡ್ಬೇಕ್ರಿ, ಅಡಿಗೆ ಮಾಡಿಟ್ರ ಈಗ ಕುಂತ ಬಿಡ್ತಾನ್ರಿ ಅಂದ್ಲು. ತಣ್ಣಗಾಕತ್ವ ಮಾಡಬೇಡ ಅಂದಿದ್ದಕ್ಕೆ ಅಂತ ನಾಯಿ ಇಂಥ ನಾಯಿ ಅಂತೆ ಹುಚ್ಚ ನಾಯಿ ಅಂತ ಏನೇನೋ 108 ಬೇಗಳ ಬೇದ್ಲಪ್ಪ ಯಪ್ಪ ನಿನ್ ಹೆಂಡತಿ, ನಮಗ್ ಬೇಸ್ಕೊಳಕ್ ಆಗುದಿಲ್ಲಪ್ಪ ಯಪ್ಪ ನಮಗ್.
ಯಾಕೆ ಸುಧಾ, ನಮ್ಮ ಅವ್ಗ ನಾಯಿಗೆ ಅನ್ನೋ ಅಷ್ಟು ಎತ್ತರಕ್ಕೆ ಬೆಳೆದ್ ಬಿಟ್ಟಿನ? ಯಾಕೆ ಹೆಂಗೈತಿ ನಿನಗ? ಚಂತೆಗಿ ಹೇಳ್ದಂಗೆ ಕೇಳ್ಕೊಂಡು ಇರಾಕ್ ಬರುತ್ತಲ್ಲ ನಿನಗ? ಅದು ಬಂದ್ರೆ ಬರವಳ್ಳಕ್ಕೆ ನಿನ್ ಗೆಳತಿ. ಅಲ್ಲ ಮನಿಗೆ ಬಂದರಿಗೆ ನಮ್ಮವ್ವ ಯಾವಾಗ ಬೇಡ ಅಂದಾಳ.
ಅಲ್ರಿ ನಿಮ್ಮವ್ವ ನಿಮ್ಮ ಮುಂದೆ ಒಂಥರ ಇರ್ತಾಳೆ, ನಮ್ಮ ಮುಂದೆ ಒಂಥರ ಇರ್ತಾಳೆ. ಈಗ ನಿಮ್ಮ ಮುಂದೆ ಹೇಳಿದ್ದ ಬೇರೆ, ನನ್ನ ಮುಂದೆ ನಡ್ಕೊಂಡಿದ್ದ ಬೇರೆ ನಿಮ್ಮವ್ವ. ನಾ ಯಾಕೆ ಸುಳ್ಳು ಸುಳ್ಳು ಹೇಳಕ್ ಹೋಗ್ಲಿ ಆಕಿ ಬಗ್ಗೆ?
ಅದೆಲ್ಲ ಹೋಗ್ಲಿ, ನಮ್ಮ ಅವ್ವ ತಪ್ಪಾತಂದು ಕಾಲು ಬಿದ್ದು ಬಿಡ್ಕೋಕಿನ್. ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ ನೋಡು. ನಾವು ಟೆನ್ಷನ್ 120 ಟೆನ್ಷನ್ ಇಟ್ಕೊಂಡು ಕಂಪ್ನಿಯಿಂದ ಬರ್ತಿರ್ತೀವಿ, ಬಂದ್ ಕಾಸು ನಿಮ್ಮದೊಂದು ಒಣ ತಿಂಡಿ ಕೇಳ್ಬೇಕು ನಾವು. ನಮ್ಮ ಅವ್ವನ್ ತಪ್ಪಾತಂತ ಕೇಳಿ ಕಾಸ ಹೋಗಿ ಚಾ ಮಾಡ್ಕೊಂಬಂದು ಕೊಡಕಿ.
ನನ್ನ ಗಂಡನ ಕೆಲಸದ ಟೆನ್ಷನ್ದಾಗ ಇರ್ತಾನೆ, ಇವ್ರು ಇಲ್ದಲ್ಲಿ ತಂದ ಕಾಸು ನಮ್ಮ ಗಂಡ ಹೆಂಡತಿ ನಡಕ ತಂದಿಟ್ಟು ಕಾಸು ಮೋಸ್ ನೋಡಾರ ಇವರು.
ಯಾಕಿನ ತಪ್ಪಾತಂತ ಕೇಳಿ ನಮ್ಮ ಅವನ್ನ.
ಅತ್ತಿಯಾರ ತಪ್ಪಾತ್ರಿ, ಚಾ ಮಾಡ್ಕೊಂಬರ್ತಂತ ತಡ್ರಿ.
ನೋಡಿದೆನ್ಲ ಅತ್ತೆ ಹಿಂಗ ಮಾಡ್ತಾ ನೋಡ್ಲ, ನಿಟ್ಟ ನಿಟ್ ಸೇರುದಿಲ್ಲ ನನಗಕಿ.
ಈಗ ನಾ ಎಲ್ಲ ಹೇಳ್ತೀನಿ ತಡಿಬಿ, ನೀ ಏನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ, ಸುಮ್ಮನೆ ಇರು.
ಪಟ ಪಟ ಹಾರ ಗಾಳಿ ಪಟ, ಪಟ ಪಟ ಹಾರ ಗಾಳಿ ಪಟ, ಇದು ಹಕ್ಕಿ ಅಲ್ಲ ಆದ್ರೆ ಹಾರ್ತೈತಲ್ಲ, ಇದು ಗಾಳಿ ಅಲ್ಲ ಅದು ಕೂಗ್ತೈತಲ್ಲ, ಬಲ ಇದ್ರೂನು ಕೋತಿಯಲ್ಲ. ಪಟ ಪಟ ಹಾರು ಗಾಳಿ ಪಟ, ಪಟ ಪಟ ಹಾರು ಗಾಳಿ ಪಟ. ಅಲ್ಲ, ನಾ ಅತ್ತೆ ಅದಕ್ಕಿ ಹೇಳಿದ ಮಾತು ಕೇಳ್ಕೊಂಡು ತಣ್ಣ ಇರೋದು ಬಿಟ್ಕೊಟ್ಟಿಕ್ಕಿ ತಂದೆ ಹಿರಿತನ ಮಾಡ್ಕೊಕ ನೋಡು. ನಾ ಕೇಳ್ತಾನೆ ನೀಕಿನ. ಅಯ್ಯಯ್ಯ, ಬಾ, ನಾ ಯಾಕೆ ಕೇಳಕ್ ಹೋಗ್ಲಿ? ನಾನು ಅತ್ತೆ ನೀ ಅತ್ತೆ ಅನ್ನೋಂಗ ಮಾಡ್ತಾ ತಡಿ. ಈಗ ಗಂಡ ಬಂದ್ ನೋಡಿ ಹೇಳಿ ತಣ್ಣ ಕುಂದಿರ್ತಾಯಿ.